ಧರ್ಮಸ್ಥಳ ದಂಗಲ್ ಬಳಿಕ ಚಾಮುಂಡಿ ಬೆಟ್ಟದ ಕತೆ, ದಸರಾ ವಿಚಾರದಲ್ಲಿ ಗಲಾಟೆ, ಹಿಂದುತ್ವದ ಗಲಾಟೆ. ಅದು ಚಾಮುಂಡಿ ಬೆಟ್ಟ ಹಿಂದೂಗಳಿಗೆ ಮಾತ್ರ ಸೇರಿದ್ದಲ್ಲ ಎಂಬ D C M D K Shi.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಡಿ ಕೆ ಶಿವಕುಮಾರ್ ಯಾವ ಕಾಂಟೆಕ್ಸ್ಟಲ್ಲಿ ಹೇಳಿದ್ರು ನನಗೆ ಗೊತ್ತಿಲ್ಲ.
Why? I don't understand.
You are absolutely wrong ಅಷ್ಟೇ. ಚಾಮುಂಡಿ ಬೆಟ್ಟ ಹಿಂದೂಗಳಿಗೆ ಸೇರಿದ್ದು, ಪವಿತ್ರವಾದ ಬೆಟ್ಟ ಅಷ್ಟೇ.
ನೂರ್ ಎತ್ತುಗಳಿಗೆ ರಥ ಕಟ್ಟೋದಕ್ಕಿಂತ ಒಂದ್ ಆನೆಗೆ ರಥ ಕಟ್ಟೋದು ಒಳ್ಳೇದು. ಊರ್ ಮುಖ್ಯಸ್ಥರಾಗಿ ನಮ್ ಗೌಡ್ರಿದ್ದಾರೆ, ಇವ್ರು ಹೇಳ್ದಂಗೆ ಕೇಳೋಣ.
ಇಂದು ಬಂಡೆ ಆಗಿಯೋ ಬೆಟ್ಟ ಅಲ್ಲ ಅದು.
ಹೌದು.
Number one.
Kindle.
Number two, ಯಾರ್ರೀ ಚಾಮುಂಡಿ ಬೆಟ್ಟಕ್ಕೆ ಬೇರೆ ಕಮ್ಯುನಿಟಿನವ್ರು ಹೋಗೋರು ಹೇಳ್ರಿ? ಡಿ ಕೆ ಶಿವಕುಮಾರ್ ಎಷ್ಟು ಎಷ್ಟು ಜನ ಹೋಗಿ ಬಂದ್ಯಾರ? ಯಾರು ಹೋಗೋರು? ನನಗೂ ಗೊತ್ತಿದೆ ಯಾರು ಹೋಗ್ತಾರೆ ಅಲ್ಲಿಗೆ ಅಂತ. ಫೋಟೋ ತೆಗೆಸ್ಕೊಂಡು ನಾನು ದೊಡ್ಡ ಸೆಕ್ಯುಲರ್ ಅಂತ ಪೋಸ್ಟ್ ಕೊಡೋಕೆ ಬೇಕಾದವ್ರು ಹೋಗ್ಬಿಟ್ಟು ಅಲ್ಲಿ ಒಳಗೆ ಹೋಗ್ಬಿಟ್ಟು ಹೊರಗೆ ಬರ್ತಾರೆ ಫೋಟೋ ತೆಗ್ಸೋಕ್ಕೆ. ಅದು ಬಿಟ್ಟು ಯಾರ್ರೀ ಹೋಗ್ತಾರೆ ಬೇರೆ ಕಮ್ಯುನಿಟಿಯವ್ರು ಚಾಮುಂಡಿ ಬೆಟ್ಟಕ್ಕೆ? ಏನು ಡೈಲಿ ಕ್ಯೂ ನಿಂತಿರ್ತಾರಲ್ಲಿ, ಯಾವನೂ ಹೋಗಲ್ಲ.
ಆಮೇಲೆ ಇಲ್ಲಿ
ನಮಗೆ ಗೊತ್ತಿದೆ ಯಾರು ಹೋಗ್ತಾರೆ ಯಾರು ಹೋಗಲ್ಲ ಅಲ್ಲಿ ಅಂತ.
ಎಲ್ಲ ಗೊತ್ತು ಮಾರಾಯ, ಅವನಿಗೆ ಊದೋದು ಗೊತ್ತು, ಬಾರ್ಸೋದು ಗೊತ್ತು, ಎಲ್ಲ ಗೊತ್ತು, ಅವನು ಆಲ್ರೌಂಡ್ರು.
Excuse me.
ಪ್ರಶ್ನೆ ಇರೋದು ದೇವಸ್ಥಾನಕ್ಕೆ ಹೋಗೋದು ಅಲ್ವಲ್ಲ ಸರ್, ಉದ್ಘಾಟನೆ ವಿಷಯವಾಗಿರೋ ಪ್ರಶ್ನೆ ನೀವು ಡೈವರ್ಟ್ ಮಾಡ್ತೀರಾ.
ನಾನು ಹೇಳ್ತಿರೋದು C D C M is wrong in that.
ಸಾರ್ವಜನಿಕ
ಯಾರು ಹೋಗಲ್ಲ, ಹೋಗೋರು ಯಾರು? ಅದೇ ಜಮೀರ್ ಎಲೆಕ್ಷನ್ ಟೈಮಲ್ಲಿ ದೇವಸ್ಥಾನದಲ್ಲಿ ಮಂಗಳಾರತಿಗೆ ದುಡ್ಡು ಹಾಕೋಂಗೆ ತಟ್ಟೆಗೆ ಕೈ ಹಿಂಗೆ ಹಿಂಗೆ ಅನ್ಬಿಟ್ಟು.
ಮೀಟರ್ ಬೇಕು, ಮೀಟರ್ ಮೀಟರ್.
ಅಷ್ಟಕ್ಕೆ
ಯಾರಿಗೆ ಪೋಸ್ ಬೇಕೋ, ಯಾರಿಗೆ ಫೋಟೋ ಬೇಕೋ ಅವರಲ್ಲಿ ಹೋಗ್ಬಿಟ್ಟು ಬರ್ತಾರಷ್ಟೇ. ಅದು ರಾಜಕಾರಣಿನೂ ಇರ್ಬೋದು, ಇನ್ನೊಬ್ರು ಇರ್ಬೋದು, ಮತ್ತೊಬ್ರು ಇರ್ಬೋದು. ಅದು ಅದು ಬಿಟ್ಟು ಯಾರು ಹೋಗಲ್ಲ ಬೇರೆಯವರು.
ಉಗಿರು ಮೊಕ್ಕೆ.
ಸುಮ್ಮನೆ ಬಿಡಬೇಡಿ. ಆಯ್ತು, ಅದು ಸೆಕ್ಯುಲರೇ ಇಟ್ಕೊಳ್ಳೋಣಪ್ಪ. ಯಾವುದು ನಾಡ ಹಬ್ಬ.
ಓಕೆ.
ಈಗ ಚೀಫ್ ಮಿನಿಸ್ಟ್ರು ನೀವು ಟೋಪಿ ಹಾಕೊಂಡು ಅಥವಾ ಅಥವಾ ಅವ್ರದ್ದು ಮುಸ್ಲಿಂ ಇದಕ್ಕೆ ಹಬ್ಬಕ್ಕೆ ಹೋಗಿ ಪಾಲನೆ ಮಾಡಲ್ವಾ?
ಹ್ಮ್ ಮಾಡ್ತಾರೆ.
ಹಾಗೆ ಮೇಡಮು ಅದೇ ಮಾಡಿಬಿಡ್ಲಿ ಬಿಡಿ, ಒಂದು ಪೂಜೆ ಮಾಡೇ ಬಿಡಲಿ ಸೆಕ್ಯುಲರ್ ಆಗಿ, ಏನಾಗುತ್ತೆ?
ಆಹಾ, ಏನ್ ಸರ್ ತಲೆ ನಿಮ್ದು?
ಈ ತಲೆ ವಿಶ್ವೇಶ್ವರ ಎಂದು, ಈ ಹೈಟು ಸಿ ವಿ ರಾಮನ್.
ಅಷ್ಟೇ ತಾನೇ?
ಪೂರ್ತಿಯಾಗಿ ಒಪ್ಪಿ ಮಾಡಬೇಕು.
If it is ಸೆಕ್ಯುಲರ್.
ಹೌದು.
ಸಿ, ಎಳಿತಾ ಹೋಗಬೇಡಿ ಇದನ್ನ,
ಹ್ಮ್
ಸುಮ್ಮನೆ ಇದಾಗತ್ತೆ ಇದು. ಅದಕ್ಕೆ ಇವರೇನೋ ಚಾಲು ಚ ಇವರು ಚಾಮುಂಡಿ ಬೆಟ್ಟ ಚಲೋ ಅಂತೆ.
ಅರ್ಥ ಬಿಡಿ.
ಏ ಏನಪ್ಪ ಮಾಡ್ತೀರಿ ನೀವು ಚಲೋ ಮಾಡ್ಬಿಟ್ಟು?
ಹಿಂದೂ ದೇವಸ್ಥಾನಗಳನ್ನ ಈಗ ಒಂದೊಂದಾಗೆ ಷಡ್ಯಂತ್ರ ಮಾಡ್ತಿದ್ದಾರೆ ಅನ್ನೋದು ಅವ್ರ
ಏನು ಮಾಡ್ಬಿಡ್ತಾರೆ? ಏನು ಡಿ ಕೆ ಶಿವಕುಮಾರ್ ಚಾಮುಂಡಿ ಬೆಟ್ಟನ ಹ್ಯಾಂಡ್ ಓವರ್ ಮಾಡ್ಬಿಡ್ತಾರಂತ ಯಾವನ್ಗೋ? ಮಾಡ್ಲಿ ನೋಡೋಣ, ಮಾಡ್ರಿ.
ಆ ಧೈರ್ಯ ಪ್ರದರ್ಶನ.
ಆ ಸುಮ್ಮನೆ ಎಲ್ಲ ಹೇಳ್ತಿರ್ತಾರೆ.
ವಾರ್ ಫೀಲ್ಡ್ ಅಲ್ಲಿ ಫಿರಂಗಿ ಗುಂಡುಗಳಿಗೆ ಜಗ್ಲಿಲ್ಲ ನಾನು. ಕೇವಲ ನಾಲ್ಕು ಗೋಡೆಗಳ ಮಧ್ಯೆ ಗುಂಡು ಹಾಕೊಂಡು ಗೂಂಡಾಗಿರಿ ಮಾಡೋ ನಿನ್ನಂಥ ಹಲಾಲ್ ಟೋಪಿಗೆ ಹೆದರ್ಕೋತೀನಿ ಅಂತ ತಿಳ್ಕೊಂಡ್ಯಾ?
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.